ಇಲ್ಲಿವೆ ನಾಲ್ಕು ಸರ್ವಜ್ಞನ ವಚನಗಳು ನಾಲ್ಕು ಭಾಷೆಗಳಲ್ಲಿ. ಇಲ್ಲಿಯ ವಚನಗಳು ಎಲ್ಲವೂ ಒಂದು ವಿಶಿಷ್ಟವಾದದ್ದು, ಪ್ರತಿಯೊಂದು ವಿಶಿಷ್ಟವಾದಂಥ ವಚನಗಳು. ಬಂಧು ಬಾಂಧವರು, ಸನಿಹದವರು, ಅವರನ್ನು ಕುರಿತು ಸಂಪತ್ತು ಇದ್ದಾಗ, ನಿನ್ನಲ್ಲಿ ಒಂದು ಶಕ್ತಿ ಇದ್ದಾಗ ನಿನ್ನನ್ನು ಎಷ್ಟೊಂದು ಪ್ರೀತಿಸ್ತಾರೆ, ನಂತರ ಏನು ಮಾಡ್ತಾರೆ ಎಂಬುವಂಥ ಒಂದು ವಿಡಂಬನೆ, ಸತ್ಯದ ಒಂದು ಕೆಲವು ಕೆಲವೊಂದು ಸರಿ ಸತ್ಯ ಆಗ್ತಾ ಒಂದು ಒಂದನೇ ವಚನ. ಎರಡನೇ ವಚನ ಇಂದ್ರಿಯ ನಿಗ್ರಹ, ಅದ್ಭುತವಾದ ವಚನ ಇದೆ. ಮೂರನೇದು ಜ್ಞಾನ, ಜ್ಞಾನ ಪಡೆಯಬೇಕೆಂಬ ಹಂಬಲ, ಆ ಮುಮುಕ್ಷತ್ವ ಹೆಂಗೆ ಹುಟ್ಟುತ್ತದ ಎಂಬುದನ್ನದ. ನಾಲ್ಕನೇದು ಮನಸ್ಸಿನ ಚಂಚಲತೆ, ಮನಸ್ಸಿನ ಚಂಚಲತೆಯ ಬಗ್ಗೆ ಇದೆ. ಮಡದಿ ಮಕ್ಕಳ ಮಮತೆ ಒಡಲೊಡವೆ ಇರುವನಕ, ಒಡಲೊಡವೆ ಕೆಡದ ಮರುದಿನವೇ ಅವರೆಲ್ಲ, ಒಡಲೊಡವೆ ಕೆಡವ ಒಡಲೊಡವೆ ಕೆಡದ ಮರುದಿನವೇ ಅವರೆಲ್ಲ ಕಡೆಗೆ ಸಾರಿಹರು ಕಡೆಗೆ ಸಾರಿದರು ಮರ್ವಜ್ಞ. ಸಂಸ್ಕೃತ. ಪತ್ನಿ ಸುತೇಷು ಮಮತಾತು ಯಾವತ್ತನಹು ಅಸ್ತಂ ತನೌ ಗತಯಾಂತು ಅಸ್ತಂ ತನೌ ಗತಯಾಂತು ಸದ್ಯೇಸ್ತೀಪಿ ವ್ಯಸ್ತಾಂ ಭವತಿ ಸರ್ವಜ್ಞ. ಹಿಂದಿ. ವಹ ಪ್ರೀತಿ ಸತಿ ಸುತಕೆ ರಹೇ ತಲಕ ಧನ ದೇಹ, ದೇಹಧನ ಗಯೇ ದುಸರೇ ದಿನ, ದೇಹಧನ ಗಯೇ ದುಸರೇ ದಿನ, ವೇ ಸಬ ಬಹರ ಚಲೆ ಜಾತೆ ಸರ್ವಜ್ಞ. English. Your wife and children love you till you are alive and rich. When life and wealth run away from you, they will also leave you and go away, Sarvajna. ಯಾವ ರೀತಿ ತಾವು ಎಲ್ಲೆಲ್ಲಿಯ ಮುದ್ರಣಗಳಿಂದ ಪಡೆದಾರ, ಎಲ್ಲೆಲ್ಲಿಯ ಹಳೆಯ ಆ ಗ್ರಂಥಗಳಿಂದ ಪಡೆದಾರ ಅಂಬುವುದನ್ನು ಇಲ್ಲಿ ಕೆಳಗಡೆ ಬರಹ ಹೇಳ್ತದೆ. ಅವನ್ನ ನೋಡಿ ನೋಡಿ ನನಗೆ ಎಷ್ಟೋ ಸರಿ ನನಗೆ ಸಾಕಾಗಿ ಹೋಗಿತ್ತು ಅಂತ ಬರೀತಾರವ್ರು. ಏನು ಮಾಡಬೇಕು, ಹೆಂಗೆ ನಾನು ಹೊಸ ಒಂದು ಪುಸ್ತಕವನ್ನು ಸರ್ವಜ್ಞನ ವಚನಗಳನ್ನು ತಯಾರು ಮಾಡಬೇಕು ಅಂತ ಕೈಗೊಂಡಿದ್ದೇನಲ್ಲ, ಅದು ನನಗೆ ಇದು ಎಷ್ಟೊಂದು ತ್ರಾಸಾಯಿತು ಎಂಬುದನ್ನು ಇದು ಕೆಳಗಿನ ಬರಹದಲ್ಲಿ ಬರೀತಾ ಇದ್ದಾರೆ ಅವರು. ಮುಂದಿನ ವಚನ. ಕಚ್ಚ ಕೈ ಬಾಯಿಗಳು ಇಚ್ಛೆಯಲಿ ಇದ್ದಿಹರೆ, ಅಚ್ಯುತನಪ್ಪ ಅಜನಪ್ಪ ಲೋಕದಲ್ಲಿ, ಅಚ್ಯುತನಪ್ಪ ಅಜನಪ್ಪ ಲೋಕದಲ್ಲಿ, ನಿಶ್ಚಿಂತನಪ್ಪ ಸರ್ವಜ್ಞ. ಇಂದ್ರಿಯ ನಿಗ್ರಹ. ಕಚ್ಚಂ ಕರಶ್ಚ ವಾಕ್ ಇಚ್ಛಾನುಯಾಂತಿ ಚೇತ್ ಅಚ್ಯುತಶ್ಚಾಜಸ್ತಿ ಭವತಿ ಲೋಕೇ ನರಃ, ಅಚ್ಯುತಶ್ಚಾಜಶ್ಚ ಭವತಿ ಲೋಕೇ ನರಃ ನಿಶ್ಚಿಂತ ಏವ ಸರ್ವಜ್ಞ. ಕಾಚ ಕರ ಔರ ಮುಖ ಇಚ್ಛಾ ಮೇ ರಹೇತೋ ಅಚ್ಯುತ ಹೋಯಿ ಅಜ ಹೋಯಿ, ಅಚ್ಯುತ ಹೋಯಿ ಅಜ ಹೋಯಿ ಲೋಕ ಮೇ ನಿಶ್ಚಿಂತ ಹೋಯಿ ಸರ್ವಜ್ಞ. ಹಿಂದಿ ಆಯಿತು. English. When one's sense organs, hands and mouth are under control, he is verily a god on earth. He is then free from all worldly worries, Sarvajna. ಯಾವ ರೀತಿ ತಾವು ಸರ್ವಜ್ಞನ ವಚನಗಳನ್ನು ಪರಿಷ್ಕಾರ ಮಾಡಿದ್ವಿ ಎಂಬುದನ್ನು ಇಲ್ಲೇ ಬರೀತಾರೆ. ಒಂದೇ ಒಂದು ಉದಾಹರಣೆ ನಾನು ಓದ್ತೇನೆ. ಅಂದಿನ ಪುಷ್ಪದತ್ತ ಬಂದವರ ರುಚಿಯಾಗಿ ಮುಂದವಾಸಾಲೆ ಸರ್ವಜ್ಞನೆಂದೆನಿಸಿ ನಿಂದವನು ನಾನೇ ಸರ್ವಜ್ಞ. ಇದು ಎಷ್ಟೋ ಸರಿ ತಿದ್ದಿದ ಮೇಲೆ ಆದ ರೂಪ, ಆದರೆ ಪರಿಶುದ್ಧವಾದ ರೂಪ ಹಿಂಗಿದೆ. ಅಂದಿನ ಪೂದತ್ತ ಬಂದ ವರ ರುಚಿಯಾಗಿ, ಬಂದವರ ರುಚಿಯಾಗಿಲ್ಲ, ಬಂದವರ ರುಚಿಯಾಗಿ ಮುಂದೆ ಅವ ಸಾಲೆ ಸರ್ವಜ್ಞನೆಂದೆಣಿಸಿ ನಿಂದವನು ನಾನೇ ಸರ್ವಜ್ಞ. ಅದ್ಭುತವಾದ ಪರಿಷ್ಕರಣೆ ಅಲ್ಲ ಸರ್. ಇವತ್ತಿನ ಮೂರನೆಯ ವಚನ. ಎತ್ತ ಹೋದರೂ ಮನವ ಹತ್ತಿಕೊಂಡೇ ಬಹುದು, ಮತ್ತೊಬ್ಬ ಮುನಿದು ಕೊಳಲರಿಯ ಜ್ಞಾನದ ಬಿತ್ತುಲೇ ಚಂದ ಸರ್ವಜ್ಞ. ಯಾವ ರೀತಿ ಜ್ಞಾನವನ್ನು ಪಡೆಯಬೇಕೆಂಬ ಆ ಹಂಬಲವನ್ನು ಯಾವಾಗಲೂ ಸದಾ ನಿನ್ನ ಹೃದಯದಲ್ಲಿರಬೇಕು ಅಂತ ಹೇಳ್ತಾರೆ. ಯತ್ರ ಗಚ್ಚೇ ತತ್ರ ಸಕ್ತಂ ಮನೋ ಯಾತಿ ಹರ್ತುಮನ್ಯೇನ ತತ್ಶಕ್ಯಂ ಜ್ಞಾನಂ, ಹರ್ತುಮನ್ಯೇನ ತತ್ಶಕ್ಯಂ ಜ್ಞಾನಂ ಸುವಿಸ್ತೃತಂ ಜಯತಿ ಸರ್ವಜ್ಞ. ಹಿಂದಿ. ಮನ್ ಕೋ ಲಗ ಕರ ಆತ ಅನುಸರತ ಜಹಾಂ ಕೆ ಜಾತ छिनले ಸತತನಾ ಅನ್ಯ, छिनले ಸತತನಾ ಅನ್ಯ ಜ್ಞಾನಕ್ಕೆ ಧನ ಬೀಜ ಫಲ ಸರ್ವಜ್ಞ.
Wherever you go, it remains enshrined in yourself. Your enemies in anger can never snatch it away. This seed of knowledge is precious, Sarvajna. ಜನ್ಮ ವಿಚಾರದ ಬಗ್ಗೆ ಲೇಖನ ಇದೆ ಚೆನ್ನಪ್ಪ ಉತ್ತಂಗಿಯವ್ರದ್ದು. ಅವ್ರು ಹೆಂಗೆ ಹೋದ್ರು ಕಾಶಿಗೆ, ಅಲ್ಲಿ ಅವಾಗ ಬೇಡ್ಕೊಂಡ್ರು, ಕನಸು ಬಿತ್ತು, ಕನಸಿನಾಗ ಆಶೀರ್ವಾದ ಮಾಡಿದ, ಹೊಳ್ಳಿ ಬಂದರು ಹೊಳ್ಳಿ ಬಂದರು ಭಯಂಕರ ಮಳೆ ಬಂತು. ಆವಾಗ ಕುಂಬಾರರ ಮನೆಯೊಳಗೆ ಆಶ್ರಯ ಪಡೆದರು. ಕುಂಬಾರರ ಮಗಳು ಮಾಳಿಯ ಜೊತೆ ಸಂಬಂಧ ಆಯಿತು. ಆಕೆ ಗರ್ಭದಿಂದ ಹುಟ್ಟಿದಂಥವನು ಪುಷ್ಪದತ್ತ, ಅವನೇ ಪುಷ್ಪದಂತ, ಅವನೇ ಸರ್ವಜ್ಞ ಆಗ್ತಾನೆ ಮುಂದೆ ಅಂಬುದನ್ನು ಇಲ್ಲಿ ಒಂದು ಕೆಳಗೆ ಬರೆದದ್ದನ್ನು ನಾನು ಸಂಕ್ಷಿಪ್ತದಲ್ಲಿ ವಿವರಿಸಿದ್ದೇನೆ. ಇವತ್ತಿನ ಕೊನೆಯ ವಚನ, ಯಾವ ರೀತಿ ಯಾಂತ್ರಿಕವಾಗಿ ನಿಮ್ಮ ಧಾರ್ಮಿಕ ಜೀವನ ಅಂದರೆ ಧರ್ಮ ಜೀವನ, ನಿಮ್ಮ ಒಂದು ಭಕ್ತಿಯ ಜೀವನವನ್ನು ನೀವು ಮಾಡಬಾರ್ದು. ಯಾಂತ್ರಿಕವಾಗಿ ಭಕ್ತಿಯ ಜೀವನ ಮಾಡಬಾರ್ದು. ಜಪಮಾಲೆ ಎಣಿಸ್ತಾ ಇರ್ತೀರಿ, ಏನೋ ವಿಚಾರ ಮಾಡ್ತಾ ಇರ್ತೀರಿ, ಯಾವುದೋ ಒಂದು ಮಂತ್ರ ಅಂತಿರ್ತೀರಿ, ಏನೋ ಒಂದು ಮಾಡ್ತಾ ಇರ್ತೀರಿ. ಅಲ್ಲ ಅಲ್ಲ, ಸರ್ವಜ್ಞ ಎಷ್ಟು ಚಂದ ಹೇಳ್ದ ನೋಡಿ. ಎಣಿಸುತ್ತಿರ್ಪುದು ಬೆರಳು, ಗುಣಿಸುತ್ತಿರ್ಪುದು ಜಿಹ್ವೆ, ಮನ ಹೋಗಿ ಹಲವ ನೆನೆದರದು, ಆಹಾ, ಮನ ಹೋಗಿ ಹಲವ ನೆನೆದರದು ಹಾಳೂರ ಶುನಕನಂತಕ್ಕು ಸರ್ವಜ್ಞ. ಸಂಸ್ಕೃತ ಗಣಯತಿ ಸದಾಂಗುಲಿ ಗುಣಿತಂ ಚ ಜಿಹ್ವಯಾ ಮನಸಿ ಸಂಸ್ಮರ್ಯತೆ ನಾನಾ ವಿಜನವಾಸ ಮನಸಿ ಸಂಸ್ಮರ್ಯತೆ ನಾನಾ ವಿಜನವಾಸ ಶುನಕಭೂರೇವ ಸರ್ವಜ್ಞ. ಹಿಂದಿ ಗಿನತ ರಹೇ ಉಂಗಲಿಯಾ ಗುನತ ರಹೇ ಜಿಹ್ವಾ ಮಾನಜಾಯಿ ಕಹ ಧ್ಯಾನ ಕರತ ಮಾನಜಾಯಿ ಕಹ ಧ್ಯಾನ ಕರತ ಉಜಾಡಕೆ ಶುನಕ ಇವರಾಹಿ ಸರ್ವಜ್ಞ. Fingers are counting and tongue is repenting, but the mind is running after many worldly things. Such one is a dog in a deserted village. ದೇಶಕಾಲ ವಿಚಾರ ಸರ್ವಜ್ಞನ ಬಗ್ಗೆ, ಎಲ್ಲಿದ್ದ, ಯಾವೂರು, ಅಂಬಲೂರು, ಅಬಲೂರು, ಅಲ್ಲಿಯವ ಅಂಥೇಳಿ ಭಾಳಷ್ಟು ಸಂಶೋಧಕರು ಹೇಳ್ಯಾರ. ಅಂದಮೇಲೆ ನಾವು ಅದೇ ಪ್ರದೇಶದವ ಆಗಿರಬೇಕು ಅಂಥೇಳಿ ಚೆನ್ನಪ್ಪ ಉತ್ತಂಗಿಯವರು ಅವ ಎಲ್ಲ ದೇಶವನ್ನು ಸುತ್ತಾಡಿದಾನೆಂಬುದನ್ನು ಇಲ್ಲಿ ಬರೆದದ್ದನ್ನು ನಾನು ಲಿಖಿತಪಡಿಸೇನಿ ಅಂಡ್ರ ಬರಹದಾಗ. ಇವತ್ತು ನಾನು ಮತ್ತೆ ಶ್ರೀ ಪುರುಷೋತ್ತಮರ ಆ ಪುರುಷೋತ್ತಮರ ಜೀವನ ದರ್ಶನವನ್ನು ನಾನು ತೋರಿಸ್ತಾ ಇದ್ದೇನೆ. ಯಾವ ರೀತಿ ನಿನ್ನೆ ದಿವಸ ಪುಟ್ಟಯ್ಯ ಪುರುಷೋತ್ತಮಾದ, ಪುಟ್ಟಯ್ಯ ಪುರುಷೋತ್ತಮನಾದ, ಅವನ ತಾಯಿ ತಂದೆ ಪ್ಲೇಗ್ನಲ್ಲಿ ಸತ್ತೋಗಿದ್ದರು. ಆಮೇಲೆ ಆ ಚುಂಚನಕಟ್ಟೆಯ ಗುರುಕುಲ, ಆ ಚುಂಚನಕಟ್ಟೆಯ ಗುರುಕುಲದಲ್ಲಿ ಸಂಸ್ಕೃತ ಸುಮಾರು ಏಳು ವರ್ಷದಿಂದ ಸುಮಾರು ಹನ್ನೆರಡು ಹದಿನಾಲ್ಕು ಹದಿನೈದು ಸಂಸ್ಕೃತವನ್ನು ಕಲಿಸ್ಯಾನ. ಒಬ್ಬ ಮಹಾನ್ ಸಂಸ್ಕೃತ ಪಂಡಿತರಲ್ಲಿದ್ದರು, ಶ್ರೀ ವೀರ ರಾಘವಾಚಾರ್ಯರು ಅಂತ. ಅವ್ರ ಮುಂದೆ ಬೆಂಗಳೂರಿನ ಜಾ ರಾ ಚಾಮರಾಜೇಂದ್ರ ಸಂಸ್ಕೃತ ಕಾಲೇಜಿನ ಪ್ರಿನ್ಸಿಪಾಲ್ರಾಗ್ತಾರೆ. ಅಂಥವರ ಕೈಯಲ್ಲಿ ಈತ ಪುರುಷೋತ್ತಮರು ಸಂಸ್ಕೃತವನ್ನು ಕಲಿತರು, ಅರಗಿಸಿಕೊಂಡರು. ಆ ಪಾಣಿನಿಯ ವ್ಯಾಕರಣ ಅವರ ಹೃದಯಸ್ಥಾಗಿತ್ತಂತ ಒಂದು ಕಡೆ ಬರೀತಾರೆ. ಆಮೇಲೆ ಅವರು ಬಹಳ ನಿಸ್ವಾರ್ಥತೆಯಿಂದ ಈತನಲ್ಲಿ ಸಂಸ್ಕೃತವನ್ನು ತುಂಬಿಟ್ಟರು ಇವ್ರ ಹೃದಯದಲ್ಲಿ ಅಂತ ಹೇಳ್ತಾರೆ. ಅವರ ಹೆಂಡತಿಯನ್ನು ರಾಘವಾಚಾರ್ಯ ತೀರ್ಕೊಂಡ ನಂತರ ಆ ಎಷ್ಟೆಷ್ಟೋ ವರ್ಷಗಳ ದಶಕಗಳ ನಂತರ ಆ ತಾಯಿಯನ್ನು ಕಾಪಾಡಿದವರು ಶ್ರೀ ನಮ್ಮ ಪುರುಷೋತ್ತಮರು. ಹೋಗಿ ಅವ್ರು ನೋಡ್ಕೊಂಬರೋದು, ಕಾಪಾಡೋದು, ಅವ್ರಿಗೇನು ಬೇಕೆಲ್ಲ ಸಹಾಯ ಮಾಡ್ತಾ ಇದ್ರಂತ. ಇಲ್ಲೇ ನಾವು ಮತ್ತೆ ಹಿಂದಕ್ಕೆ ಬರೋಣ. ಅವರು ಉದಾತ್ತವಾಗಿತ್ತು. ಆ ಆ ಇವರು ಪುಟ್ಟಣ್ಣವರು, ಆ ಗುರುಕುಲ ಸ್ಥಾಪಕರು ಉದಾತ್ತವಾಗಿತ್ತು. ಸಮಾಜಕ್ಕೆ ಮಾದರಿಯ ಸಂಸ್ಥೆಯನ್ನು ಮಾಡಬೇಕಾಗಿತ್ತು. ಸಂಸ್ಕೃತ, ಹಿಂದಿ ಕಲಿಸೋದು, ಯೋಗಾಭ್ಯಾಸ, ವ್ಯಕ್ತಿತ್ವ ವಿಚಾರ ವಿಚಾರ ಎಲ್ಲ ಇತ್ತು. ಆದರೆ ನಾ ಇನ್ನೂ ಕಲಿಬೇಕು, ನನಗೆ ಇನ್ನೂ ಮಾಧ್ಯಮಿಕ ಶಿಕ್ಷಣ ನಾನು ಕಲಿಬೇಕು ಅನ್ನೋಂಥ ಅದ್ಭುತವಾದಂಥ ಹಂಬಲ ಇವರ ಅವರಲ್ಲಿ ಬಿದ್ದು ಬಿಡ್ತು. ಯಾರಲ್ಲಿ? ನಮ್ಮ ಪುರುಷೋತ್ತಮರಲ್ಲಿ ಬಿತ್ತು. ಎಷ್ಟು ರಿಕ್ವೆಸ್ಟ್ ಮಾಡ್ತಾರೆ ಅವ್ರಿಗೆ, ಬಿಡುಗಡೆ ಮಾಡಿ, ಇಷ್ಟು ದಿನ ಸಲಹಿ ವಿದ್ಯಾದಾನ ಇಟ್ಟಿರಿ, ನನಗೆ ರೆಕ್ಕೆ ಬಂದಾವ, ನಾನು ಸ್ವತಂತ್ರವಾಗಿ ಎಲ್ಲಾದರೂ ಹೋಗಿ ವಿದ್ಯಾಭ್ಯಾಸವನ್ನು ಮುಂದುವರಿಸ್ತೇನೆ, ದಯವಿಟ್ಟು ಬಿಡ್ರಿ ಅಂದ್ರೆ, ಆಹಾಂ ಸಾಧ್ಯನೇ ಇಲ್ಲ, ನಡಿ ನಿನ್ನ ಮೈಸೂರಿನ ಆ ಬೆಂಗಳೂರಿನ ಚಾಮರಾಜೇಂದ್ರ ಸಂಸ್ಕೃತ ಶಾಲೆಗೆ ಹಾಕ್ತೇನೆ ಅಂಥೇಳಿ ಅಲ್ಲಿ ಹೋಗಿ ಒಂದು ಇಬ್ಬರು ಮುಂದೆ ಕರ್ಕೊಂಡು ಅಲ್ಲಿ ಅಡ್ಮಿಟ್ ಮಾಡ್ತಾರೆ. ಅಲ್ಲಿ ವಾರಾನ್ನ ಸಜ್ಜನರು ಕೊಟ್ಟಂಥ ಅಲ್ಪ ದೇಣಿಗೆಯಿಂದ ವಾರಾನ್ನೂ ಆಗ್ತದೆ, ತಾವ ಅನ್ನ ಸಾರು ರಾಗಿ ಮುದ್ದೆಯನ್ನು ಮಾಡಿಕೊಂಡು ಬದುಕ್ತಾ ಇರ್ತಾರೆ. ಆಮೇಲೆ ಅವ್ರಿಗೆ ಹೆಂಗೆ ಉಳ್ಕಿದೆಲ್ಲ ಸಾಮಾನು ಹೆಂಗೆ ಸಿಗುತ್ತದೆ ರೀ? ಸಂಪಿಗೆ ಗಿಡ ಇರ್ತದೆ. ಆ ಸಂಪಿಗೆ ಗಿಡ ಏರಿ ಸಂಪಿಗೆ ಹೂವನ್ನು ಹರಿದು ಆ ಸಂಪಿಗೆ ಹೂವು ಮಾರೋಕೆ ಕೈಯಾಗ ಕೊಟ್ಟು ಆಕಿ ಕಡಿದ ಎಂಟಣೆನೋ ಒಂದು ರೂಪಾಯಿನೋ ಆವಾಗಿನ ಕಾಲಕ್ಕೆ ಆ ರೊಕ್ಕ ಇಸ್ಕೊಂಡು ಅವರು ತಮಗೆ ಬೇಕಾದ ಸಾಮಾನು ಕೊಳ್ತಾ ಇರಂತ. ಅಷ್ಟೇ ಅಲ್ಲ, ರಸ್ತೆಗುಂಟ ಈ ಝಟ್ಕಾ ಗಾಡಿ ಭಾಳ ರೀ. ಆ ಝಟ್ಕಾ ಗಾಡಿಗೆ ನಾಲು ಹೊಡೆದಿರ್ತಾರೆ, ಕಬ್ಬಿಣದ್ದು ನಾಲು, ಕಬ್ಬಿಣ ನಾಲು, ಅವು ಒಮ್ಮೆ ಹುಚ್ಚು ಬಿದ್ದು ಬಿಟ್ಟಿರ್ತಾವೆ. ಅವನ್ನೆಲ್ಲ ಆರಿಸ್ಕೊಂಬರ್ದು ಸಂಜೆ ಮುಂದೆ ಹೋಗಿ ಅವನು ಮತ್ತೆ ಮಾರ್ತಾರೆ. ಆ ರೊಕ್ಕದಿಂದನೂ ಅವರು ಬದುಕ್ಯಾರಂತ ಇಷ್ಟೇ ಹೇಳ್ತಾರೆ. ಪರೀಕ್ಷೆ ಬರ್ತದೆ ಆ ಚಾಮರಾಜೇಂದ್ರದ, ಅದು ಪರೀಕ್ಷೆ ಬಂದಾಗ ಇವ್ರು ಮುಂಚೆ ಅವರು ತಿರಸ್ಕಾರ ಮಾಡ್ತಾರಲ್ಲಿ ಹುಡುಗರು ಎಲ್ಲರೂ ಮುಂದೆ ಈ ಬ್ರಾಹ್ಮಣ ಹುಡುಗರು ಯಾರು ಇವನೇ ಒಂದೇ ನಂಬರ್, ಪುರುಷೋತ್ತಮರೇ ಒಂದೇ ನಂಬರ್ ಬಂದ ಕೂಡಲೇ ಎಲ್ಲರೂ ಇವ್ರಿಗೆ ಮರ್ಯಾದೆ ಮಾಡಿಕೊಡ್ತಾರೆ ಅಂಥೇಳಿ ಇವನಲ್ಲೇ ಬಿಡುವುದಿಲ್ಲ ಇವರು. ಆ ಚಾಮರಾಜೇಂದ್ರ ಸಂಸ್ಕೃತ ಶಾಲೆಯಿಂದ ಸರ್ಟಿಫಿಕೇಟ್ ತೊಗೊಂಡವನ ಎಲ್ಲಿ ಹೋಗ್ಬಿಡ್ತಾನೆ? ಕೃಷ್ಣರಾಜ ಅದು ನಗರದ ಪ್ರೌಢಶಾಲೆಗೆ ಹೋಗಿಬಿಡ್ತಾನೆ. ಅವ್ರು ಹೇಳ್ದ ಕೇಳ್ದೆ ಹೋಗ್ಬಿಡ್ತಾನೆ, ಹೇಳ್ದ ಕೇಳ್ದೆ ಹೋಗಿಬಿಡ್ತಾನೆ. ಅಲ್ಲಿಯೂ ಸಹಿತ ಭಿಕ್ಷಾನ್ನ, ಅಲ್ಲಿಯೂ ಗೋಣಿತಾಟು, ವಾರಾನ್ನ, ಎಷ್ಟೋ ಬಾರಿ ಊಟನೂ ಸಿಗ್ತಿರ್ದಿಲ್ಲ. ಹಾಗೆ ಎಷ್ಟು ಆದರೂ ಹೋಗ್ತಾನೆ. ಇದು ಗೊತ್ತಾಗಿಬಿಡ್ತದೆ ಅವ್ರಿಗೆ. ಯಾರಿಗೆ? ಆ ಪುಟ್ಟಣ್ಣವ್ರಿಗೆ ಭಯಂಕರ ಸಿಟ್ಟು ಬರ್ತದೆ. ಭಯಂಕರ ಸಿಟ್ಟು ಬಂದು ಹೋಗೊಂದು ಪಾಠ ಕಲಿಸ್ಬೇಕು ಅಂಥೇಳಿ ಪುಟ್ಟಣ್ಣ ಅವ್ರ ಮೇಲೆ ಒಂದು ಕಳ್ಳತನದ ಆರೋಪವನ್ನು ಹೊರಿಸ್ತಾರೆ. ನಾನು ಕೊಟ್ಟಂಥ ಸಾಮಾನುಗಳನ್ನು ಮಾರ್ಕೊಂಡಾನ, ಮತ್ತಷ್ಟು ಸಾಮಾನುಗಳನ್ನು ಕಳ್ಳತನ ಮಾಡ್ಕೊಂಡು ಹೋಗ್ಯಾನ ಅಂಥೇಳಿ ಒಬ್ಬ ಪೊಲೀಸ್ ಕಾನ್ಸ್ಟೇಬಲ್ ಪೇದೆಯನ್ನು ಹಿಡಿದು ಅವನಿಗೇನೋ ಲಂಚ ಕೊಟ್ಟು ಅವನ ಅರೆಸ್ಟ್ ಮಾಡಿಸಿಬಿಡ್ತಾರೆ. ಅರೆಸ್ಟ್ ಮಾಡಿಸಿ ಜೈಲಿನೇ ಹಾಕ್ತಾರೆ. ನಾನು ಮಾಡಿಲ್ಲ ಮಾಡಿಲ್ಲ ಅಂತ ಎಷ್ಟು ಹೇಳಿದರೂ ಕೇಳೋದಿಲ್ಲ. ಎರಡು ದಿವಸ ಮೂರು ದಿವಸ ಪುರುಷೋತ್ತಮ ಜೈಲಿನಲ್ಲಿ ಇರಬೇಕಾಗ್ತದೆ. ಜೈಲಿನ ಗೋಡೆ ಮೇಲೆ ಒಂದು ಕಲ್ಲಿನಿಂದ ಓಂ ಅಕ್ಷರವನ್ನು ಕೆತ್ತಿ ಧ್ಯಾನ ಮಾಡ್ಕೋತ ನಿಂತು ಬಿಡ್ತಾರಂತ ಪುರುಷೋತ್ತಮರು. ಆಮೇಲೆ ಒಬ್ಬ ಇನ್ಸ್ಪೆಕ್ಟ್ರ್ ಜಂಬುನಾಥ ಅಂಥೇಳಿ ಒಬ್ಬ ಒಳ್ಳೆ ಇನ್ಸ್ಪೆಕ್ಟ್ರ್ ಗೊತ್ತಾಗ್ತದೆ. ಅವ ಇವ್ರು ಕರ್ಕೊಂಡು ಹೋಗಿ ಎಲ್ಲ ಕಡೆ ಎನ್ಕ್ವೈರ್ ಮಾಡಿ ನೋಡಿದ್ರೆ ನಿಜವಾದ ಸಂಗತಿ ಗೊತ್ತಾಗುತ್ತೆ, ಇವ್ರು ಕಳುವು ಮಾಡಿರೋದಿಲ್ಲ, ಆ ಸಾಮಾನುಗಳನ್ನು ಮುಟ್ಟಿಸ್ರಿ ಅಂಥೇಳಿ ಸ್ನೇಹಿತರ ಹತ್ರ ಕೊಟ್ಟಿರ್ತಾನಂತ. ಆವಾಗ ಅವ್ರು ಬಿಟ್ಟು ಅವ್ರನ್ನ ಇದನ್ನು ಮಾಡಿ ಅವ್ರನ್ನ ಮರ್ಯಾದೆಯಿಂದ ಕೊಟ್ಟು ಆ ಶಾಲೆಯ ಪ್ರಿನ್ಸಿಪಾಲ್ರಿಗೂ ಸಹಿತ ಹೇಳಿ ಇವಂದೇನು ತಪ್ಪಿಲ್ಲ, ಇವ ಇವ ತಪ್ಪಿಸ್ತಲ್ಲ ಅಂತ ಹೇಳ್ತಾರೆ. ಮುಂದೆ ಪುರುಷೋತ್ತಮ ಆ ಕೃಷ್ಣರಾಜನಗರದೊಳಗೆ ಅನೇಕ ಸದ್ಗಸ್ಥರ ಮನೆಯಲ್ಲಿ ಅವರಿಗೆ ಅವ್ರಿಗೆ ಊಟ ಸಿಗ್ತದೆ. ವಾರಾನ್ನ ಅಂತಿರ್ತಲ್ಲ, ಆ ವಾರಾನ್ನ ಬಿಡ್ತದೆ. ಕೆಲವ್ರಂಕ ಬಿಸಿನೀರು ಸ್ನಾನ ಮಾಡಬಾರಪ್ಪ ಅಂತಾರೆ, ಉಪಹಾರನೂ ಕೊಡ್ತಾರೆ, ಊಟಕ್ಕೂ ಬಾ ಅಂತ ಹೇಳ್ತಾರೆ. ಹೀಗೆಲ್ಲ ಆದಾಗ ಅವ್ರ ಮುಂದೆ ಭಾಳ ಸಂತೋಷ ಆಗ್ತದೆ, ಒಂದು ಸ್ವಲ್ಪ ಸಂತೋಷದ ಪ ಜೀವನ ಆವಾಗ ಆಗ್ತದೆ. ಮುಂದೆ ಆತ ಮತ್ತು ಅಲ್ಲಿ ಸಂಸ್ಕೃತ, ಇಂಗ್ಲೀಷ, ಗಣಿತ ಎಲ್ಲದರೊಳಗೂ ಆ ಶಾಲೆಯೊಳಗೆ ಪ್ರಥಮನ ಇರ್ತಾನಿವ. ಆದರೆ ಎಸ್ ಎಸ್ ಸಿ ಒಳಗೆ ಭಯಂಕರ ಆರೋಗ್ಯ ಕೆಟ್ಟು ಹೋಗ್ತದೆ, ರಕ್ತ ಭೇದಿ ಆಗ್ತದೆ, ಆದರೂ ಪಾಸ್ ಆಗ್ತದೆ. ಹತ್ತೊಂಬತ್ತು ನೂರ ನಲ್ವತ್ನಾಲ್ಕರಲ್ಲಿ ಎಸ್ ಎಸ್ ಎಲ್ ಸಿಯಲ್ಲೇ ಫಸ್ಟ್ ಕ್ಲಾಸ್ ಪಾಸ್ ಆಗ್ತಾನೆ. ಫಸ್ಟ್ ಬರೋವ ಬರೀ ಕೇವಲ ಫಸ್ಟ್ ಕ್ಲಾಸ್ ಬಂದಿರ್ತದೆ. ಅವ ಯೋಗಾಸನ ಮಾಡ್ತಾ ಇರ್ತಾರೆ, ಅದನ್ನು ಬಿಟ್ಟಿರೋದಿಲ್ಲ. ಆಮೇಲೆ ಹಿಂದಿ ಭಾಷೆ, ಆಮೇಲೆ ಹಿಂದಿ ಪಾಠ ಎಲ್ಲರಿಗೆ ಹೇಳ್ಕೊತ ರೊಕ್ಕ ಗಳಿಸ್ತಾನೆ. ಅವನ್ನ ಸಂಸ್ಕೃತ ಹಿಂದಿಯನ್ನು ಬಹಳ ಕಲಿಸೋದ್ರಿಂದ ಅವ್ನಿಗೆ ಬಹಳಷ್ಟು ಜನರು ಅವನನ್ನು ಲೈಕ್ ಮಾಡ್ತಾರೆ ಪುರುಷೋತ್ತಮನ. ಆದರೆ ಚುಂಚನಕಟ್ಟೆ ಅದು ನಾವು ಮರಿದಿಲ್ಲ. ಬಾಲ್ಯದಿಂದ ನನ್ನ ಕೊನೆ ತನಕ ನನ್ನ ಎತ್ತರಕ್ಕೆ ಒಯ್ದಂಥ ಚುಂಚನಕಟ್ಟೆಯನ್ನು ನಾನು ಹೆಂಗೆ ಬರೀಲಿ ಅಂಥೇಳಿ ಸೂಟಿಯೊಳಗೆ ಹೋಗಿ ಸುತ್ತಲಿನ ಗ್ರಾಮಗಳಿಗೆ ಹೋಗಿ ಅಲ್ಲಿ ಎಲ್ಲರ ಕಡೆದ ದವಸ ಧಾನ್ಯಗಳನ್ನು ಹಣವನ್ನು ಸಂಗ್ರಹಿಸಿ ಅಲ್ಲಿ ಅರ್ಪಣೆ ಮಾಡಿ ಬರ್ತಾ ಇರ್ತಾನಂತ. ಅಷ್ಟೊಂದು ಅದ್ಭುತ. ಆವಾಗ ಹತ್ತೊಂಬತ್ತು ನೂರ ನಲವತ್ತೆರಡು ಸ್ವಾತಂತ್ರ್ಯ ಚಳವಳಿ ಭಯಂಕರ ಜೋರಾಗಿರ್ತದೆ. ಅದರಲ್ಲಿಯೂ ಭಾಗವಹಿಸಿಬಿಡ್ತಾನೆ. ಭಾಗವಹಿಸಿ ಆ ಹಾಡುಗಳನ್ನು ಹಾಡುತ್ತೆ. ಚಲ್ ಚಲ್ಲರೆ ನೌಜವಾನ್ ಮಾತಾ ದೇಶ ಹಿತ ಘನ ಸೇವನ ಹೋ ಝಂಡಾ ಉಂಚಾ ರಹೇ ಹಮಾರ, ಇವನ್ನೆಲ್ಲ ಹಾಡ್ಕೋತ ಹಾಡ್ಕೋತ ಅವಂಗ ಅರೆಸ್ಟ್ ವಾರಂಟ್ ಆದಾಗ ಅವ್ನು ಕ ತಲೆ ತಪ್ಪಿಸಿ ಓಡಿ ಹೋಗ್ತಾರೆ ಅಂಬುವಂಥ ಅಲ್ಲಿ ಆ ಹಂತದಲ್ಲಿ ನಾನು ಇವತ್ತು ನಿಲ್ಲಿಸ್ತೇನೆ. ನಿಲ್ಲಿಸಿ ಮುಂದಿನ ಅವರ ಜೀವನ ದರ್ಶನವನ್ನು ಹೇಳ್ತೇನೆ. ನಮಸ್ಕಾರ.